Welcome back. ಇದು ಹರಿದ್ರಾ ಗಣಪತಿ ದೇವಸ್ಥಾನದ ವಾರ್ಷಿಕೋತ್ಸವದ ಮೊದಲನೇ ವಿಡಿಯೋನ ನಾನು ಹಾಕಿದ್ದೀನಿ. ಇದರ ಎರಡನೇ ವಿಡಿಯೋ. ಎರಡನೇ ವಿಡಿಯೋದಲ್ಲಿ ಏನೇನಿದೆ ಫಂಕ್ಷನ್ಸ್ ಅಂತ ನಾನು ನಿಮಗೆ ಇಲ್ಲಿ ಇದರಲ್ಲಿ ತೋರಿಸ್ತಿದ್ದೀನಿ. ಪಾಂಪ್ಲೆಟ್ ಕೊಟ್ಟಿದ್ರಲ್ಲ ಕಾರ್ಡಲ್ಲಿ ಅದನ್ನು. ಅದೇ ಮೃತ್ಯುಂಜಯ ಹೋಮ, ದುರ್ಗಾ ಹೋಮ, ಕಾಲಹವನ ಮತ್ತು ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಅದೆಲ್ಲ ಮಾಮೂಲಿ. ಅದ್ರ ಜೊತೆಗೆ ಪೂರ್ಣಾಹುತಿ ಮಾಡ್ತಿದ್ರು. ಪೂರ್ಣಾಹುತಿ ಆಗೋ ಟೈಮಲ್ಲಿ ನಾವು ಹೋಗಿದ್ದು. ತುಂಬಾ ಚೆನ್ನಾಗಿತ್ತು. ಹೋಮದ್ದು ಮಂತ್ರಗಳು ಅದೆಲ್ಲ ಕೇಳೋದಕ್ಕೆ, ಅದು ಬಾರಿಸ್ತಿದ್ರಲ್ಲ ಅದೆಲ್ಲ ಕಿವಿಗಂತೂ ತುಂಬಾ ಇಂಪಾಗಿತ್ತು. ನಾವು ಇದರಲ್ಲಿ ಹೋಗಿ ಜಾಯಿನ್ ಆದೋ. ಇಲ್ಲಿಂದ ತುಂಬಾ ಚೆನ್ನಾಗಿದೆ. ವಿಡಿಯೋನ ನೋಡಿ ಹರಿದ್ರಾ ಗಣಪತಿ ಕೃಪೆಗೆ ಪಾತ್ರರಾಗಿ.
ರೆಡಿ ಆಗ್ತಿದೆ, ಮಳೆ ಬರ್ತಿದೆ ಅನ್ಕೊಂಡು ಒಳಗೆ.
ರೆಡಿ ಆಗ್ತಿದೆ, ಮಳೆ ಬರ್ತಿದೆ ಅನ್ಕೊಂಡು ಒಳಗೆ.
ಈ ಕಡೆ
ಬರ್ತೀನಿ.
ಈ ಕಡೆ ಜೈ ಮಾಡ್ತಾರೆ.
ಜೈ ಜೈ ಜೈ.
ದಿವ್ಯ ವಾರ್ಷಿಕ ಕುಂಭಾಭಿಷೇಕ ಮಹೋತ್ಸವವು ಪರಮಾತ್ಮನಿಗೆ ಅಂದ್ರೆ ಮಹಾಗಣಪತಿಗೆ ಸಮರ್ಪಣೆಯಾಗಿದೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ನಿನ್ನೆಯಿಂದ ಇಲ್ಲಿಯವರೆಗೂ ಕೂಡ ಭಾಗಿಗಳಾಗಿದ್ದೀರಾ. ಆ ಮಹಾಗಣಪತಿಯ ದಿವ್ಯ ಅನುಗ್ರಹ ನಿಮ್ಮ ಎಲ್ಲ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಮೇಲೆ, ನಿಮ್ಮ ಕುಟುಂಬ ವರ್ಗದವರಿಗೆ, ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ಲರಿಗೂ ಕೂಡ ಒಳಿತನ್ನ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ದೇವಸ್ಥಾನದ ಆಡಳಿತಾಧಿಕಾರಿಗಳಿಂದ ಹಾಗೂ ನಮ್ಮ ಅರ್ಚಕ ವೃಂದದವರಿಂದ ನಾನು ಮತ್ತೆ ಮತ್ತೆ ಪ್ರಾರ್ಥನೆಯನ್ನು ಮಹಾಗಣಪತಿಯಲ್ಲಿ ಸಲ್ಲಿಸ್ತೇನೆ. ನಾವೆಲ್ಲರೂ ಕೂಡ ಮಹಾಗಣಪತಿಯ ಅಗ್ರಸ್ಥಾನನಾಗಿರ್ತಕ್ಕಂಥ ಪೂಜಿತನಾಗಿರ್ತಕ್ಕಂತಹ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಈ ಮಹಾಗಣಪತಿಗೆ ನಾವು ಪೂಜೆಯನ್ನ ಮಾಡಿಕೊಂಡು ಅವನ ಅನುಗ್ರಹವನ್ನೇ ಪಡೆದುಕೊಂಡು ಹೋಗುವಂಥದ್ದು ಆಗಿರೋದ್ರಿಂದ ಆ ದಿವ್ಯ ಮಹಾಗಣಪತಿಯ ಈ ಒಂದು ವಾರ್ಷಿಕ ಪೂಜಾ ಮಹೋತ್ಸವದ ಏನು ಎರಡು ದಿನವಾದಂತಹ ಈ ಪೂಜೆ ಸಮರ್ಪಣೆ ಆಗಿದೆ. ಶಾಸ್ತ್ರದಲ್ಲಿ ವಿಹಿತವಾಗಿ ಹೇಳಿರತಕ್ಕಂತೆ ಕರ್ತ ಕಾರಯಿತ ಚೈವ ಪ್ರೇರಕಶ್ಚ ಅನುಮೋದಕಃ ಸಕೃತೆ ದುಕೃತೆ ಚೈವ ಚತ್ವಾರೋ ಸಮಭಾಗಿನಃ ಅಂತೇಳಿ ಹೇಳುವ ಉಕ್ತವಾಗಿ ಹೇಳಿರುವಂತೆ ಈ ಪೂಜಾ ಪದ್ಧತಿಯ ಎಲ್ಲ ಏನ್ ಫಲಗಳಿದೆಯೋ ಅದೆಲ್ಲವೂ ಕೂಡ ಸಮಭಾಗವಾಗಿ ಎಲ್ಲರಿಗೂ ಕೂಡ ಸಮರ್ಪಣೆ ಆಗುತ್ತೆ ಅಂತೇಳಿ. ಯಾಕೆ ಅಂತಂದ್ರೆ ಪರಮಾತ್ಮ ನಮ್ಮೆಲ್ಲರಿಗೂ ಕೂಡ ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು. ನಮ್ಮ ಮನೆಗಳಲ್ಲಿ ಹೇಗೆ ನಮಗೆ ಮಕ್ಕಳುಗಳಿದೆಯೋ ಆ ಮಕ್ಕಳುಗಳಿಗೆ ನಾವು ಭೇದ ಭಾವ ಮಾಡೋದಿಲ್ಲ, ಅವನು ಹೆಚ್ಚು ಇವನು ಹೆಚ್ಚು ಅಂತ. ಯಾಕೆಂದ್ರೆ ತಂದೆ ತಾಯಿಯವರಿಗೆ ಎಲ್ಲ ಮಕ್ಕಳು ಕೂಡ ಒಂದೇ ಸಮವಾಗಿ. ಹಾಗೆ ಪರಮಾತ್ಮನ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಅವನ ಸಮಭಾಗವಾಗಿರ್ತಂತೆ. ಅವನು ಉನ್ನತ ಸ್ಥಾನದಲ್ಲಿದ್ದಾನೆ, ಅವನಿಗೊಂದು ದೃಷ್ಟಿ, ಇವನು ಕೆಳ ಸ್ಥಾನದಲ್ಲಿದ್ದಾನೆ, ಇವನಿಗೊಂದು ದೃಷ್ಟಿ ಅಂತ ಪರಮಾತ್ಮನ ದೃಷ್ಟಿಯಲ್ಲಿ ಇಲ್ಲ. ಎಲ್ಲರಿಗೂ ಕೂಡ ಪರಮಾತ್ಮ ನಾಲ್ಕು ಭಾಗವಾಗಿ ಸಮಪಾಲಾಗುತ್ತೆ ಈ ಪೂಜಾ ಪದ್ಧತಿ ಅಂತೇಳಿ ಶಾಸ್ತ್ರದಲ್ಲೇ ಮುಕ್ತವಾಗಿ ಹೇಳಿರುವ ಹಾಗೆ. ಇದೆಲ್ಲ ಯಾಕೆ ಅಂತಂದ್ರೆ ನಾವ್ ಯಾರು ಮನುಷ್ಯರಾಗಿರ್ತಕ್ಕಂಥವ್ರು ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ಹೇಳಿಲ್ಲ, ಸ್ವಯಂ ಪರಮಾತ್ಮನೇ ವ್ಯಕ್ತವಾಗಿ ತಿಳಿಸಿರತಕ್ಕಂಥದ್ದು. ನನ್ನ ಪೂಜೆಯನ್ನ ಮಾಡಿದ್ರೆ ಹೀಗೆ ಫಲವನ್ನ ಕೊಡ್ತೇನೆ ಅಂತೇಳಿ ಸ್ವಯಂ ಪರಮಾತ್ಮನೇ ಹೇಳಿರೋದ್ರಿಂದ ಇದ್ಯಾರು ಮನುಷ್ಯರಾಗ್ಲಿ ಋಷಿಮುನಿಗಳಾಗ್ಲಿ ಮಾಡಿರತಕ್ಕಂಥ ಪೂಜೆ ಪದ್ಧತಿಗಳಲ್ಲ. ಸ್ವಯಂ ವ್ಯಕ್ತಮೂರ್ತಿಯಾಗಿರ್ತಕ್ಕಂಥ ಅರ್ಚಾಮೂರ್ತಿಯಾಗಿರ್ತಕ್ಕಂಥ ಪರಮಾತ್ಮನೇ ಹೇಳಿರೋದ್ರಿಂದ ಈ ಪೂಜಾ ಫಲ ನಿಮ್ಮೆಲ್ಲರಿಗೂ ಕೂಡ ಭಾಗವಾಗಿ ಸಮಪಾಲವಾಗಿ ಸಿಗಲಿ ಅಂತೇಳಿ ಆ ಮಹಾಗಣಪತಿ ಅನುಗ್ರಹ ಮತ್ತೆ ಮತ್ತೆ ಸಿಗ್ತಾ ಇರಲಿ, ಅವನ ಸೇವೆ ಮಾಡುವಂತಹ ಭಾಗ್ಯ ನಿಮ್ಮೆಲ್ಲರಿಗೂ ಕೂಡ ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಬೋಲೋ ಶ್ರೀ ಮಹಾಗಣಪತಿ ಭಗವಾನ್ ಕಿ. ಮಂಗಳ ವಿಗ್ರಹಾಯ ಸಪರಿವಾರಾಯ ಆದಿಪೂಜಿತಾಯ ಉಮಾಮಹೇಶ್ವರ ಸಪುತ್ರಾಯ ಮಹಾಗಣಪತಿ ಜೈ ಭವ ವಿಜಯೀ ಭವ ಜೈ ಭವ ವಿಜಯೀ ಭವ ಜೈ ಭವ ವಿಜಯೀ ಭವ.
ಇಲ್ಲಿಗೆ ಹೋಮ ಮತ್ತು ಮಹಾಮಂಗಳಾರತಿ ಎಲ್ಲ ಮುಗೀತು. ಇದಾದಮೇಲೆ ಅಲ್ಲಿ ಪ್ರಸಾದ ಕೊಟ್ಟರು, ತಿಂದ್ಕೊಂಡು ನಾವು ಮನೆಗೆ ಬಂದು ಮತ್ತು ಸಾಯಂಕಾಲ ಪ್ರೋಗ್ರಾಮ್ ಇದೆ, ಅದಕ್ಕೆ ಬರಬೇಕು. ಇವಾಗ ಸಾಯಂಕಾಲ ನಾವು ಎಲ್ಲ ಪ್ರೋಗ್ರಾಮ್ಗೆ ಹೋಗ್ತಾ ಇದ್ದೀವಿ. ಚರಿನೂ ಬರ್ತಿದ್ದಾನೆ, ಮಧ್ಯಾಹ್ನನೂ ಬಂದಿದ್ದ, ಮತ್ತು ಇವಾಗಲೂ ಬರ್ತಾ ಇದ್ದಾನೆ. ಬೆಳಗ್ಗೆ ಮಧ್ಯಾಹ್ನ ಮಕ್ಳನ್ನ ಕರ್ಕೊಂಬಂದಿರಲಿಲ್ಲ ಅಲ್ವಾ, ಅವರೆಲ್ಲ ಸ್ಕೂಲ್ಗೆ ಹೋಗಿದ್ರಲ್ಲ, ಹಿಮ ಮತ್ತು ರೇಷು ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಬರ್ತಾ ಇದ್ದೀವಿ. ಮಳೆ ಬರೋ ರೀತಿ ಇದೆ, ಬಟ್ ಹೇಗಾಗುತ್ತೋ ಗೊತ್ತಿಲ್ಲ. ನಾವು ಬಂದ ತಕ್ಷಣವೇ ಒಳಗಡೆ ಹೋಗಿ ಹರಿದ್ರಾ ಗಣಪತಿ ದೇವಸ್ಥಾನದ ಸ್ವಾಮಿ ದರ್ಶನ ಮಾಡಿಬಿಟ್ಟು, ಯಾಕಂದರೆ ಆಮೇಲೆ ಕ್ರೌಡ್ ಆಗುತ್ತೆ, ಒಳಗಡೆ ಹೋಗೋಕ್ಕಾಗಲಿಲ್ಲ ಅಂತಂದರೆ. ಅಲ್ಲಿ ಮುಂದೆ ತುಂಬ ಚೆನ್ನಾಗಿ ಹಾಡೆಲ್ಲ ಹೇಳ್ತಿದ್ರು, ಸಂಗೀತದ್ದು ಎಲ್ಲ ಇಟ್ಟಿದ್ರು. ಸೊ ಹಂಗಾಗಿ ಆ ಪ್ರೋಗ್ರಾಮಲ್ಲಿ ಅಲ್ಲಿ ಕೂತ್ಕೊಳ್ಳೋಣ ಅಂತ ಹೇಳಿ ಫಸ್ಟೇ ಬಂದು, ಇಲ್ಲಿ ಇವಾಗ ಯಾರೂ ಜನ ಇಲ್ಲ, ಅಲ್ಲೆಲ್ಲ ಕೇಳ್ತಾ ಇದ್ದಾರಲ್ವ, ಸ್ವಲ್ಪ ಇನ್ನೇನು ಮುಗಿಯೋ ಟೈಮ್ಗಾಗಲೇ ಇಲ್ಲಿ ಬಂದು ಎಲ್ಲ ನಿಂತ್ಕೊಂಡ್ಬಿಡ್ತಾರೆ ಮಹಾಮಂಗಳಾರತಿ ಟೈಮ್ಗೆ. ಸೊ ನಾವು ಮಕ್ಕಳನ್ನ ಕಟ್ಕೊಂಡು ಅಲ್ಲಿ ಒಳಗಡೆ ಇರೋಕ್ಕಾಗಲ್ಲ. ಸೊ ಹಂಗಾಗಿ ಹೊರಗಡೆನೇ ಇದ್ಬಿಡೋಣ ಅಂತೇಳಿ ಫಸ್ಟೇ ನಾವು ಹೋಗ್ಬಿಟ್ಟು ಮಂಗಳಾರತಿ ಎಲ್ಲ ಮಾಡ್ತಿದ್ರಲ್ಲ ಆವಾಗಲೇ ಹೋಗ್ಬಿಟ್ಟು ಅದನ್ನ ಸ್ವಾಮಿ ದರ್ಶನ ಮಾಡ್ಕೊಂಡು ಹೊರಗಡೆಗೆ ಬಂದ್ಬಿಟ್ಟು, ಆಮೇಲೆ ಇನ್ನು ಮತ್ತು ಹೋಗೋಕ್ಕೆ ಟೈಮ್ ಆಗಲಿಲ್ಲ ಅಂತಂದರೆ ಹಾಗೆ ಮಕ್ಕಳನ್ನ ಸಂಭಾಳಿಸ್ಬೋದು ಅಂತ ಹೇಳಿ. ಎಸ್, ಇವಾಗ ನೋಡಿ ನಮ್ಮ ಹರಿದ್ರಾ ಗಣಪತಿ ತುಂಬ ಚೆನ್ನಾಗಿ ನಿನ್ನೆಯಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಿದ್ದಾರೆ. ನೋಡಿ ಕಣ್ಣು ತುಂಬಿಸ್ಕೊಂಡಿದ್ದೀವಿ ಎಲ್ಲರೂ. ಪ್ರತಿ ಸಲ ವಾರ್ಷಿಕೋತ್ಸವದಲ್ಲೂ ಹೀಗೆ ಇರುತ್ತೆ. ಡಿಫ್ರೆಂಟಾಗಿ ಎಷ್ಟಾಗುತ್ತೋ ಅಷ್ಟು ಡಿಫ್ರೆಂಟಾಗಿ ಅಲಂಕಾರ ಮಾಡಿರ್ತಾರೆ. ಇವಾಗ ನಾವು ಸಂಗೀತ ಕಾರ್ಯಕ್ರಮ ಇಲ್ಲಿಗೆ ಬಂದು ಇಲ್ಲೂ ಅಷ್ಟು ತುಂಬಾ ಚೆನ್ನಾಗಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಗೋವಿಯ ಚಲ್ವ ಕೃಷ್ಣನಲ್ಲಿ ನೋಡಿದಿರಿ ರಂಗನ ಪಿಳ್ಳಂಗೋವಿಯ ಚಲ್ವ ಕೃಷ್ಣನಲ್ಲಿ ನೋಡಿದಿರಿ ರಂಗನ ಎಲ್ಲಿ ನೋಡಿದಿರಿ ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂಬ ಬಲ್ಲ ಜಾಣರೆ ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂಬ ಬಲ್ಲ ಜಾಣರೆ ಪಿಳ್ಳಂಗೋವಿಯ ಚಲ್ವ ಕೃಷ್ಣನಲ್ಲಿ ನೋಡಿದಿರಿ.
ಪಂಕಜಲೋಚನ ವೆಂಕಟರಮಣನ ವೆಂಕಟರಮಣ ಕುಂಕುಮಾಂಕಿತೆ ಪಂಕಜಲೋಚನ ವೆಂಕಟರಮಣನ ವೆಂಕಟರಮಣ ಲಕ್ಷ್ಮೀ ನಮ್ಮಮ್ಮನಿ. ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಹರಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ, ಅಕ್ಕರೆಯುಳ್ಳ ಹಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನೆ ಸೌಭಾಗ್ಯ.
ಶಿಷ್ಯ ಮುಂದೆ ಆಗ್ತಾರೆ ಅಂತ ಅನ್ಕೋತೀನಿ. ಹಾಗಾಗಿ ಅನಿರುದ್ಧ್, ನಿಮಗೆ ನಮ್ಮ ಹರಿದ್ರಾ ಗಣಪತಿಯ ಕೃಪಾ ಕಟಾಕ್ಷ ಎಲ್ಲ ಇರಲಿ. ಹಾಗಾಗಿ ನೀವು ಇನ್ನ ಉನ್ನತ ಮಟ್ಟದಲ್ಲಿ ಬೆಳಲಿ ಅಂತೇಳಿ ನಮ್ಮ ಎಲ್ಲ ಬೆನಕ ಭಕ್ತ ಮಂಡಳಿಯ ಪರವಾಗಿ, ಹಾಗೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಭಕ್ತಾದಿಗಳ ಪರವಾಗಿ ಆ ವಿಘ್ನೇಶ್ವರನ್ನ ಬೇಡ್ಕೊಳ್ತಾ, ಆ ಶೃಂಗೇರಿಯ ಶಾರದಾಂಬೆಯ ಕೃಪಾ ಕಟಾಕ್ಷ ತಮ್ಮ ಮೇಲಿರ್ಲಿ ಅಂತೇಳಿ ಕೇಳ್ಕೊತಾ ಇದ್ದೀನಿ. ತಮ್ಮೆಲ್ಲ ಯೋಚನೆ ಮಾಡಂಗಿಲ್ಲ ತೆಂಗಿನಕಾಯಿಗೆ. ಹಾಗಾಗಿ ಈ ದಂಪತಿಗಳಿಗೆ ದೇವರು ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಿ ಮುಂದೆ.
ಇಲ್ಲಿಗೆ ವಾರ್ಷಿಕೋತ್ಸವದ ಎಲ್ಲ ಕಾರ್ಯಕ್ರಮಗಳು ಮುಗೀತು. ಸಂಗೀತ ಕಾರ್ಯಕ್ರಮ ಮುಗಿದ ಜೊತೆಗೆ ಅದರ ಜೊತೆಗೇ ಕೆಲವರಿಗೆ ಸನ್ಮಾನ ಇಟ್ಕೊಂಡಿದ್ರು. ತುಂಬ ಚೆನ್ನಾಗಿ ಸನ್ಮಾನಗಳು ಮತ್ತು ಸಂಗೀತ ಕಾರ್ಯಕ್ರಮ ಎಲ್ಲ ತುಂಬ ಚೆನ್ನಾಗಾಯಿತು. ಈಗ ಮಹಾಮಂಗಳಾರತಿ ಟೈಮು. ಮಹಾಮಂಗಳಾರತಿ ಒಳಗಡೆ ನಡೀತಾ ಇದೆ. ಸ್ವಲ್ಪ ತುಂತುರು ಮಳೆನೂ ಬೀಳ್ತಾ ಇದೆ. ಎಸ್, ನಮ್ಮ ಹರಿದ್ರಾ ಗಣಪತಿ ವಾರ್ಷಿಕೋತ್ಸವ ತುಂಬ ಯಶಸ್ವಿಯಾಗಿ ತುಂಬಾ ಚೆನ್ನಾಗಾಯಿತು. ಅದಕ್ಕೆ ಮಳೆನೇ ಸಾಕ್ಷಿ. ತುಂಬ ಇದಾಯಿತು. ಈಗ ಇನ್ನು ಲಾಸ್ಟದು ಇದು ಏನಪ್ಪ ಅಂದರೆ ಕಾರ್ಯಕ್ರಮ, ನಮ್ಮ ಹೊಟ್ಟೆ ತುಂಬಿಸ್ಕೊಳ್ಳೋ ಕಾರ್ಯಕ್ರಮ. ಸೊ ಹಂಗಾಗಿ ಇವಾಗ ನಾವು ಪ್ರಸಾದದ ಕಡೆಗೆ ಹೋದೋ. ಇಲ್ಲಿ ತುಂಬ ಚೆನ್ನಾಗಿ ಬಿಸಿಬೇಳೆಭಾತು, ಮೊಸರನ್ನ ಮತ್ತು ಬಾದುಷಾ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ಮಕ್ಕಳನ್ನೆಲ್ಲರಿಗೂ ಫಸ್ಟ್ ಹಾಕ್ಸ್ಕೊಟ್ಬಿಟ್ಟು ಹಾಕೊಟ್ಬಿಟ್ಟು ಅವ್ರ ಪಾಡ್ಗೆ ಅವ್ರು ತಿಂತಾಯಿದ್ರು. ಮಧ್ಯದಲ್ಲಿ ನಾವು ಹಾಕ್ಸ್ಕೊಂಬಂದು ತಿಂದ್ಕೊಂಡು ಮನೆಗೆ ಹೊರಟು. Thank you for watching. ಹೇಗಿತ್ತು ನಮ್ಮ ಹರಿದ್ರಾ ಗಣಪತಿ ವಾರ್ಷಿಕೋತ್ಸವ ಕಾರ್ಯಕ್ರಮ ಅಂತ ತಿಳಿಸಿ. ಬಾಯ್, ಟೇಕ್ ಕೇರ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.